ಮಲೆನಾಡ ಭಾಗದಲ್ಲಿ ಬಿಸಿಗಾಳಿ ಜೊತೆಗೆ ತೀವ್ರ ತಾಪಮಾನದ ಏರಿಕೆಯಿಂದಾಗಿ ಕಾಫಿ, ಅಡಿಕೆ ಬೆಳೆಗಳ ಮೇಲೆ ತೀವ್ರ ಪರಿಣಾಮ ಬೀರಿದೆ. ತಾಪಮಾನದ ಮಟ್ಟವು 38 ಡಿಗ್ರಿ ಸೆಲ್ಸಿಯಸ್ಗೂ ಹೆಚ್ಚು ಅಧಿಕವಾಗಿರೋದ್ರಿಂದ ವಾಣಿಜ್ಯ ಬೆಳೆಗಳಾದ ಕಾಫಿ, ಅಡಿಕೆ ಮತ್ತು ಕಾಳು ಮೆಣಸಿಗೆ ತೀವ್ರ ಹಾನಿಯಾಗಿದೆ. ತೇವಾಂಶದ ಕೊರತೆಯಿಂದಾಗಿ ಮೊಳಕೆಯೊಡಲು ಪ್ರಾರಂಭಿಸಿದ ಎಳೆ ಅಡಿಕೆಗಳು ಬೀಳಲು ಆರಂಭಿಸಿವೆ. ಕಳಸ ಮತ್ತು ಮೂಡಿಗೆರೆ ತಾಲೂಕುಗಳಲ್ಲಿ ಒಂದು ಅಥವಾ ಎರಡು ಬಾರಿ ಪೂರ್ವ ಮುಂಗಾರು ಮಳೆಗೆ ಸಾಕ್ಷಿಯಾಗಿದ್ರೂ ಬಿಸಿಗಾಳಿಯು ತೇವಾಂಶವನ್ನ ಶೂನ್ಯಗೊಳಿಸಿದೆ. ಹೀಗಾಗಿ ಬೆಳೆಗಳ ಮೇಲೆ ಪರಿಣಾಮ ಬೀರಿದೆ. ಸುಡುವ ಬಿಸಿಲು ಮೊಳಕೆಯೊಡೆದ ಕಾಫಿ ಬೀಜಗಳ ಮೇಲೂ ಪ್ರತಿಕೂಲ ಪರಿಣಾಮ ಬೀರಿದೆ. ಬಿಸಿಲಿನ ಝಳಕ್ಕೆ ಕಾಫಿ ಬೀಜಗಳು ಕಪ್ಪಾಗ್ತಾ ಇವೆ ಮತ್ತು ಬಲಿಯುವ ಮುನ್ನವೇ ಉದುರುತ್ತಾ ಇದೆ. ಮಳೆ ಅಭಾವ, ಬಿಸಿಲಿನ ತಾಪಮಾನದಿಂದ ಕಾಳು ಮೆಣಸಿನ ಬಳ್ಳಿಗಳ ಬೆಳವಣಿಗೆ ಕುಂಠಿತವಾಗಿದ್ದು ಎಲೆಗಳು ಉದರಲಾರಂಭಿಸಿದವೆ. ಇನ್ನು ಕೆಲ ದಿನಗಳಲ್ಲಿ ಮಳೆರಾಯನ ಆಗಮನವಾಗದೇ ಇದ್ರೆ ರೈತರು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವ ಸಾಧ್ಯತೆಗಳೇ ಹೆಚ್ಚಾಗಿವೆ. ಮಲೆನಾಡು ಭಾಗದಲ್ಲಿ ಬಿಸಿಗಾಳಿ ಜೊತೆಗೆ ತೀವ್ರ ತಾಪಮಾನದ ಏರಿಕೆಯಿಂದಾಗಿ ಕಾಫಿ, ಅಡಿಕೆ ಬೆಳೆಗಳ ಮೇಲೆ ತೀವ್ರ ಪರಿಣಾಮ ಬೀರಿದೆ. ತಾಪಮಾನದ ಮಟ್ಟವು ಈಗಾಗಲೇ 38 ಡಿಗ್ರಿ ಸೆಲ್ಸಿಯಸ್ ಅನ್ನ ದಾಟಿದೆ. ವಾಣಿಜ್ಯ ಬೆಳೆಗಳಾದಂತಹ ಕಾಫಿ, ಅಡಿಕೆ ಹಾಗೂ ಕಾಳು ಮೆಣಸಿಗೆ ತೀವ್ರ ಹಾನಿಯಾಗ್ತಾ ಇದೆ. ತೇವಾಂಶದ ಕೊರತೆಯಿಂದಾಗಿ ಮೊಳಕೆಯೊಡಲು ಪ್ರಾರಂಭಿಸಿದ ಎಳೆ ಅಡಿಕೆಗಳು ಬೀಳಲು ಆರಂಭಿಸಿದೆ. ಹಾಗೆಯೇ ಬೀಜಗಳ ಮೇಲೂ ಕೂಡ ಇದು ಪ್ರತಿಕೂಲವನ್ನ ಬೀಳ್ತಾ ಇದೆ. ಕಾಫಿ ಬೀಜಗಳು ಕಪ್ಪಾಗಿ ಉದುರುತ್ತಾ ಇದೆ. ಹಾಗೆ ಕಾಳುಮೆಣಸಿನ ಬಳ್ಳಿಗಳು ಕೂಡ ಅದರ ಬೆಳವಣಿಗೆ ಕುಂಠಿತವಾಗ್ತಾ ಇದೆ. ಈ ಮೂಲಕ ಮಳೆರಾಯನ ಆಗಮನವಾಗದೇ ಇದ್ರೆ ರೈತರು ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿಕೊಳ್ಳುವ ಸಾಧ್ಯತೆಗಳೇ ಹೆಚ್ಚಾಗಿವೆ.